ದಾವಣಗೆರೆ ಮತ್ತು ಪಟೇಲ್ ಕುಟುಂಬದ ಅಭಿಮಾನಿ ಬಳಗದ ಸದಸ್ಯರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ ಮತ್ತು ರೈತ ಬಾಂಧವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಬಂಧುಗಳು, ನಾವಾದರೂ ಕೂಡ ಕಬ್ಬು ಬೆಳೆಗಾರರ ಸಂಘವನ್ನು ಪ್ರಾರಂಭ ಮಾಡಬೇಕಾದ್ರೆ ಸುಮಾರು ಇಪ್ಪತ್ತು ಎರಡು ವರ್ಷಗಳ ಹಿಂದೆ ತೇಜಸ್ವಿ ಪಟೇಲ್ ಅವರು ನಮ್ಮದು ಮೈಸೂರು ಪ್ರಾಂತ್ಯ, ಇವರು ಮಧ್ಯ ಕರ್ನಾಟಕದ ಪ್ರಾಂತ್ಯ, ಕಬ್ಬು ಬೆಳೆಗಾರರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ, ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ಆಗ್ತಕ್ಕಂಥ ಕಿರುಕುಳದ ಬಗ್ಗೆ ಒಂದು ವಿಸ್ತೃತವಾದಂಥ ಚರ್ಚೆಯನ್ನು ಮಾಡಬೇಕು ಅಂತೇಳಿ ಮೈಸೂರು ಪ್ರಾಂತ್ಯದ ಕಡೆಯಿಂದ ರಾಜ್ಯದ ವಿವಿಧ ಭಾಗಗಳಿಗೆ ನಾವೊಂದಷ್ಟು ಜನ ರೈತ ಮುಖಂಡರ ತಂಡವನ್ನು ಕಟ್ಟಿಕೊಂಡು ನಾನು ವಿದ್ಯಾರ್ಥಿ ದಶೆಯಿಂದ ಹೋರಾಟದಲ್ಲಿ ಬಂದ ಸಂದರ್ಭದಲ್ಲಿ ಕರ್ನಾಟಕದ ಬೆಳಗಾವಿ ಭಾಗದಿಂದ ಎಲ್ಲ ಭಾಗವನ್ನು ಸುತ್ತುವರೆದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ದಾವಣಗೆರೆ ಭಾಗದಲ್ಲಿ ಕಬ್ಬು ಬೆಳೆಗಾರರ ವಿಚಾರವನ್ನು ಇಟ್ಕೊಂಡು ರೈತ ಪರ ಚಿಂತಕರಾಗಿ ಕೆಲಸ ಮಾಡ್ತಕ್ಕಂಥ ತೇಜಸ್ವಿ ಪಟೇಲ್ ಅವರ ಪರಿಚಯವಾಯಿತು. ಅವರ ಹೋರಾಟದ ಹಾದಿ ಹೇಗೆ ಅಂತ ಹೇಳಿದ್ರೆ, ಛಲವನ್ನ ಬಿಡದಂತ ಏನಿವತ್ತು ಕುಸ್ತಿಪಟುಗಳಲ್ಲಿ ಛಲವನ್ನು ಬಿಡದೆ ಗೆಲ್ಲಬೇಕು ಅಂತಕ್ಕಂಥ ಛಲ ಇರ್ತದೆ. ಆ ಛಲ ಇದ್ರೂ ಕೂಡ ಮುಗ್ಧತೆಯ ಸೌಜನ್ಯವಾದಂಥ ರೀತಿಯಲ್ಲಿ ಯಾವುದೇ ಕಾನೂನು ಮತ್ತೆ ನ್ಯಾಯ ಮತ್ತು ಅಲ್ಲಿ ಬರ್ತಕ್ಕಂಥ ಸರ್ಕಾರದ ಅಧಿಕಾರಿಗಳು ಮತ್ತು ಮಂತ್ರಿಗಳ ಜೊತೆಯಲ್ಲಿ ಸೌಜನ್ಯ ಮತ್ತು ಮುಗ್ಧತೆಯಿಂದ ಆ ಒಂದು ಕಾನೂನಲ್ಲಿ ಬರ್ತಕ್ಕಂಥ ತೊಂದರೆಗಳಾಗ್ಬೋದು, ಅದರ ಅರಿವನ್ನು ಉಂಟು ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನು ಮಾಡಿ ಸತತವಾಗಿ ಎರಡು ವರ್ಷ ಎರಡು ಅವಧಿಗೆ ಕಬ್ಬು ಖರೀದಿ ಮಂಡಳಿಯಲ್ಲಿ ರಾಜ್ಯದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ ಅಂತ ಹೇಳಿದ್ರೆ ಕಬ್ಬು ಬೆಳೆಗಾರರ ಹೋರಾಟದ ಪರಿಶ್ರಮದ ಜೊತೆಗೆ ಅದು ತೇಜಸ್ವಿ ಪಟೇಲ್ ಅವರ ರೈತಪರ ಕಾಳಜಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ರಾಜ್ಯದಲ್ಲಿ ಎಸ್ ಎ ಪಿ ಕಾಯ್ದೆ ಜಾರಿಗೆ ಬರಬೇಕಾದ್ರೆ ಅದಕ್ಕೆ ಪೂರಕವಾದಂಥ ವಾತಾವರಣ, ಅದಕ್ಕೆ ಬೇಕಾದಂಥ ರೀತಿ ರಿವಾಜುಗಳನ್ನು ಬೇರೆ ಬೇರೆ ಹಂತದಲ್ಲಿ ಸರ್ಕಾರ ಮತ್ತು ಮಂತ್ರಿಗಳಿಗೆ ಕಾಲ ಕಾಲಕ್ಕೆ ಬೇಕಾದಂಥ ವಿಚಾರಗಳನ್ನು ಮಂಡಿಸಿ ರಾಜ್ಯದ ಕಬ್ಬು ಬೆಳೆಗಾರರ ಹಿತಾಸಕ್ತಿಯ ಪರವಾಗಿ ನಿಂತುಕೊಂಡು ಸರ್ಕಾರದಲ್ಲಿ ಅದರ ನಿಯಮವನ್ನು ರೂಪಣೆ ಮಾಡಲಿಕ್ಕೆ ಇವತ್ತೇನಾದರೂ ನಾವು ರಾಜ್ಯದಲ್ಲಿ ಸಲಹಾ ಬೆಲೆ ಕಾಯ್ದೆ ಇದೆ ಅಂತ ಹೇಳಿದ್ರೆ ಅದು ಈ ತೇಜಸ್ವಿ ಪಟೇಲ್ ಅವರ ಪರಿಶ್ರಮ ಆಗಿದೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ ಬಂಧುಗಳು. ಜೊತೆಗೆ ಇವತ್ತು ಒಂದು ಮಾಜಿ ಮುಖ್ಯಮಂತ್ರಿಗಳ ಕುಟುಂಬ, ಅವ್ರಿಗೇನು ಬೇಕಾಗಿಲ್ಲ, ಆರಾಮಾಗಿ ನೆಮ್ಮದಿಯಾಗಿ ತಮ್ಮ ಕುಟುಂಬದಲ್ಲಿ ಜೀವನ ನಿರ್ವಹಣೆ ಮಾಡಿಕೊಂಡು ಸಾಕಷ್ಟು ವ್ಯವಸಾಯ ಇದೆ, ಕುಟುಂಬ ನಿರ್ವಹಣೆಗೆ ಬೇಕಾದಂತ ಎಲ್ಲವೂ ಸುಭದ್ರವಾಗಿದ್ರು ಕೂಡ ಎಲ್ಲೂ ಕೂಡ ನಾನು ಪಟೇಲ್ ಕುಟುಂಬದ ಮಗನಾಗಿದ್ದೇನೆ, ಆ ಕುಟುಂಬದ ಗರ್ವವನ್ನು ಎಲ್ಲೂ ಕೂಡ ಹೇಳ್ದೇನೆ ರೈತ ಮಗನಾಗಿ, ರೈತನ ಮಕ್ಕಳಾಗಿ, ರೈತರಿಗೋಸ್ಕರ ಏನಾದರೂ ನಾನು ಸೇವೆ ಮಾಡಬೇಕು ಅಂತಕ್ಕಂಥ ಏಕೈಕ ಹಂಬಲವನ್ನು ಇಟ್ಕೊಂಡು ನಮ್ಮ ಜೊತೆ ಹೋರಾಟ ಕೊಡ್ತಾ ಇರ್ತಕ್ಕಂಥವ್ರು ಇದ್ರೆ ತೇಜಸ್ವಿ ಪಟೇಲ್ ಅವರು. ಸುಮಾರು ಎಂಟುನೂರು ಕಿಲೋಮೀಟರ್ ಆಗ್ಬೋದು, ಆರುನೂರು ಕಿಲೋಮೀಟರ್ ಆಗ್ಬೋದು. ಮೈಸೂರು, ಬೆಂಗಳೂರು ಮತ್ತೆ ನಮ್ಮ ಚಾಮರಾಜನಗರ ಭಾಗದಲ್ಲಿ ಕಾರ್ಯಕ್ರಮವನ್ನು ಮಾಡಿದ ಸಂದರ್ಭದಲ್ಲಿ ನೀವು ಬರಬೇಕು ಅಂತೇಳಿ ನಾವು ಇವತ್ತು ಕೂಡ ಅವರಿಗೆ ಎಲ್ಲೂ ಕೂಡ ಬಂದು ಒಂದು ಇನ್ವಿಟೇಷನ್ ಕೊಟ್ಟಿಲ್ಲ. ಕೇವಲ ಫೋನ್ ಕರೆಯನ್ನು ಮಾಡಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಕಾರ್ಯಕ್ರಮಕ್ಕೆ ಬರಬೇಕು ಸರ್ ಅಂತ ಹೇಳಿದ್ರೆ ಎರಡನೇ ತುಸು ಮಾತಾಡಿದ್ರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸೌಜನ್ಯತೆ ಮತ್ತೆ ಅಲ್ಲಿರ್ತಕ್ಕಂಥ ಮುಗ್ಧತೆ ಇದೆಯಲ್ಲ, ಅದು ಈ ಭಾಗದ ರೈತರಿಗೆ ಕೊಡ್ತಕ್ಕಂಥ ಒಂದು ವರ ಆಗ್ತಕ್ಕಂಥ ಸಂದರ್ಭ ಆಗ್ತದೆ. ಇವತ್ತು ಮಹಿಮಾ ಪಾಟೀಲ್ ಅವರು ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಪ್ರಚಾರ ಕಾರ್ಯಕ್ರಮಕ್ಕೆ ಹೋಗದೇನೆ ತಮ್ಮ ಗ್ರಾಮಗಳಿಗೆ ನಾನು ಬೇಕು ಅಂತ ಹೇಳಿದ್ರೆ, ಈ ಚುನಾಯಿತ ವ್ಯವಸ್ಥೆ ಒಳಗಡೆ ನನ್ನ ಅವಶ್ಯಕತೆ ಇದ್ರೆ ನೀವೇ ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥ ಏಕೈಕ ಮಾರ್ಗವನ್ನ ಗ್ರಾಮೀಣ ಭಾಗದ ಜನರಿಗೆ ತೋರಿಸ್ಕೊಟ್ಟು ರಾಜ್ಯದಲ್ಲಿ ಮಾದರಿಯಾದರು ಅಂತ ಹೇಳಿದ್ರೆ ಮಹಿಮಾ ಪಾಟೀಲ್ ಅವರು. ಅವರು ಕೂಡ ಯಾವತ್ತೂ ಕೂಡ ನಾನು ಕೂಡ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆ ಕೇಳ್ತಾ ಇದ್ದೀನಿ, ಕೇವಲ ಬರೀ ಒಂದು ಹೊಲಿಗೆ ಯಂತ್ರ ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಯಾರನ್ನ ಕೇಳ್ತೀವಿ, ದೇವರನ್ನ ಕೇಳ್ತೀವಿ, ಏನಂತ, ದೇವರೇನಾದ್ರೂ ಒಳ್ಳೇದು ಮಾಡಪ್ಪ ಅಂತೇಳಿ. ಆ ದೇವಸ್ಥಾನಕ್ಕೆ ಒಂದು ಗಂಟೆಯನ್ನ ಇಟ್ಟರೆ, ದೇವಸ್ಥಾನದಲ್ಲಿ ದೇವರ ಪ್ರಾರ್ಥನೆಗೋಸ್ಕರ ಒಂದು ಗಂಟೆಯನ್ನು ಇಟ್ಟರೆ ಆ ಗಂಟೆಯ ಮೇಲೆ ಹೆಸರನ್ನ ಬರೆಸಿಕೊಳ್ತಕ್ಕಂಥ ಪರಿಪಾಠ ಇವತ್ತು ಮಾನವ ವರ್ಗದಲ್ಲಿ ಇದ್ರೆ, ಆದರೂ ಕೂಡ ಆ ಯಾವುದೇ ಪರಿಪಾಠ ಹೆಸರು ಬೇಕು ನಮಗೆ, ನಾನು ಮಾಡಿದಂಥ ಸೇವೆಗೆ ಹೆಸರನ್ನ ಪಡಿಬೇಕು, ನಾನು ವೈಯಕ್ತಿಕ ಲಾಭವನ್ನು ಪಡಿಬೇಕು ಅಂತಕ್ಕಂಥದ್ದನ್ನ ಇಟ್ಕೊಳ್ಳದೆ ಪಟೇಲ್ ಕುಟುಂಬ ವರ್ಗ ಇವತ್ತು ನಾವೆಲ್ಲರೂ ಕೂಡ ಏನು ರೈತ ವರ್ಗದಲ್ಲಿ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಿಂತಿದೆ ಅಂತ ಹೇಳಿದ್ರೆ, ನಾವು ಕೂಡ ಪಟೇಲ್ ಕುಟುಂಬಕ್ಕೆ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರೈತರು ಕೂಡ ಏನಾದರೂ ಒಂದು ಅಳಿಲು ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಈ ಎರಡು ಕುಡಿಗಳು ಕೂಡ ಲೋಕಸಭಾ ಮತ್ತು ವಿಧಾನಸಭೆಗೆ ಪ್ರವೇಶ ಮಾಡೋದು ಮಾತ್ರ ರೈತರಿಗೆ ನ್ಯಾಯ ಸಿಗ್ತದೆ ಅಂತ ಹೇಳ್ತಕ್ಕಂಥ ಅಭಿಪ್ರಾಯವನ್ನು ಕೊಡ್ತೇವೆ ಬಂಧುಗಳೇ. ಯಾಕೆಂತಂದ್ರೆ ತೇಜಸ್ವಿ ಪಟೇಲ್ ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ಒಡನಾಟ ಇದೆ. ಯಾವತ್ತೂ ಕೂಡ ಎಲ್ಲಿಯೂ ಕೂಡ ನಾನು ಕುಟುಂಬದಲ್ಲಿ ಹಿರಿಯನು, ರಾಜಕಾರಣದಲ್ಲಿ ಕುಟುಂಬದಲ್ಲಿ ಬಂದಂತಕ್ಕಂಥವನು, ಮಾಜಿ ಮುಖ್ಯಮಂತ್ರಿಗಳ ಕುಟುಂಬ ವರ್ಗದಲ್ಲಿ ಬಂದಂತಕ್ಕಂಥ ಅಭಿಪ್ರಾಯವನ್ನೇ ಇವತ್ತು ಕೂಡ ನಾವೆಲ್ಲೂ ಕಂಡಿಲ್ಲ. ಅಂದ್ರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಇಲ್ಲ. ಈ ಹಸಿರು ಹಾದಿ ಪುಸ್ತಕ ಇದೆಯಲ್ಲ, ಈ ಪುಸ್ತಕದಲ್ಲಿ ಏನು ನಮೂದಾಗಿರ್ತಕ್ಕಂಥ ವಿಚಾರಗಳು ಎಲ್ಲವೂ ಕೂಡ ಸತ್ಯ ಮತ್ತು ಪ್ರಾಮಾಣಿಕತೆಗೆ ಹೊರಗೆ ಇರ್ತಕ್ಕಂಥ ವಿಚಾರಗಳಿದ್ದಾವೆ ಇಲ್ಲಿ.
ಯಾಕೆ ಈ ಮಾತು ಹೇಳಬೇಕಾಗ್ತದೆ ಅಂತ ಹೇಳಿದ್ರೆ, ಇವತ್ತು ಸತ್ಯ ಮತ್ತು ಪ್ರಾಮಾಣಿಕತೆಯನ್ನ ಯಾವ ರೀತಿ ಹೊರಗೆ ಹಚ್ಚಿ ವಜ್ರವನ್ನು ನಾವು ಅದು ಚಿನ್ನವು ಅಂತಕ್ಕಂಥ ಹಚ್ಚಿ ಹೊರಗೆ ಹಚ್ಚಿ ನೋಡ್ತೇವೆ, ಆ ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಅಂತ ಹೇಳಿದ್ರೆ ತೇಜಸ್ವಿ ಪಟೇಲ್ ಅವರೇ ಅಂತಕ್ಕಂಥ ರೈತ ಹೋರಾಟದಲ್ಲಿ ನಾವು ಸ್ಪಷ್ಟವಾಗಿ ಕೇಳ್ತೇವೆ. ಯಾಕೆ ಅಂತ ಹೇಳಿದ್ರೆ, ಸಂದರ್ಭೋಚಿತವಾಗಿ ಇವತ್ತು ರಾಜಕಾರಣಿಗಳಾಗ್ಬೋದು, ಹೋರಾಟಗಾರರಾಗ್ಬೋದು, ಕೆಲವೊಂದಷ್ಟು ಜನ ಎಲ್ಲರೂ ಕೂಡ ಟವಲ್ ಹಾಕೊಂಡು ರೈತರ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅನುಮಾನದಲ್ಲಿ ನೋಡ್ತಾರೆ. ಯಾಕೆ ನೋಡ್ತಾರೆ ಅಂತ ಹೇಳಿದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಆ ಸನ್ನಿವೇಶವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಆದ್ರೆ ಅದಕ್ಕೆ ಒಂದು ಅಪವಾದ ಅಂತಕ್ಕಂಥವ್ರು ಯಾರು ಇದ್ರೆ ತೇಜಸ್ವಿ ಪಟೇಲ್ ಅವರು ಇದ್ದಾರೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸ್ತಾ, ನಾವು ಕೂಡ ಇನ್ನೂ ಹಲವಾರು ವಿಚಾರಗಳನ್ನ ತಮ್ಮ ಜೊತೆ ಹೇಳ್ಬೋದು. ಆದರೆ ಸಮಯದ ಅಭಾವದಿಂದ ಬಂಧುಗಳೇ, ಏನಿವತ್ತು ರೈತರ ವಿಚಾರಗಳಿದ್ದಾವೆ, ಆ ವಿಚಾರಗಳಿಗೆ ಸಂಬಂಧಪಟ್ಟಂತದಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಬಹಳಷ್ಟು ಆಸಕ್ತಿಯನ್ನು ಇಟ್ಟುಕೊಂಡು ಹೋರಾಟ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾವು ಇರ್ತೇವೆ, ನೀವು ಇರಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ, ತಾವಿಗೆ ಒಂದು ಆಶೀರ್ವಾದವನ್ನು ಮಾಡ್ತಕ್ಕಂಥ ಸನ್ನಿವೇಶ ಸಂದರ್ಭ ಬಂದಾಗ ತಾವೆಲ್ಲರೂ ಕೂಡ ಜೊತೆಗೆ ನಿಲ್ಲಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ, ಕರ್ನಾಟಕ ರಾಜ್ಯ ಕುರುಬೆಳೆಗಾರರ ಸಂಘದ ಪರವಾಗಿ ಏನಿವತ್ತು ಹಸಿರು ಹಾದಿಯ ಹೆಜ್ಜೆಗಳ ತಂದಿದ್ದೀರಿ, ಅದಕ್ಕೆ ಶುಭವನ್ನು ಕೋರ್ತಾ ನಾನು ಕೂಡ ನಿಮ್ಮ ಜೊತೆ ಇರ್ತೇವೆ ಅಂತೇಳಿ ಮನವಿಯನ್ನು ಮಾಡ್ತಾ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸಹ ನಾನು ಮಾತು ಮುಗಿತೇನೆ. ಜೈ ಹಿಂದ್, ಜೈ ಕಿಸಾನ್.
ನಮ್ಮ ಕರ್ಮಭೂಮಿ ದಾವಣಗೆರೆ, ನಮ್ಮ ಜನ್ಮಭೂಮಿ ದಾವಣಗೆರೆ. ದಾವಣಗೆರೆ ಎಲ್ಲ ಮಠಾಧೀಶರ ಪಾದಕ್ಕೆ ನನ್ನ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸ್ತಾ, ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಒಳ್ಳೆಯದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಕ್ಕಂಥ ನನ್ನ ಪ್ರಾರ್ಥನೆ ಇಟ್ಟು, ಬಂಧುಗಳೇ, ಇವತ್ತಿನ ದಿವಸ ತಾವೆಲ್ಲರೂ ಬಂದು ನಮ್ಮ ಜೆ ಎಚ್ ಪಟೇಲರ ಹಿತೈಷಿಗಳಾಗಿ, ಅವರ ಒಡನಾಡಿಯಾಗಿ ತಾವು ಮಹಿಮಾ ಪಟೇಲರನ್ನ ಮತ್ತು ತೇಜಸ್ವಿ ಪಟೇಲರನ್ನ ನೋಡಿದ್ದೀರಿ. ತೇಜಸ್ವಿ ಪಟೇಲರವರು ನನ್ನ ಸ್ನೇಹಿತರು. ತೇಜಸ್ವಿ ಹೆಸರು ಅವರ ಜನ್ಮ ತಗೊಂಡಿರ್ತಕ್ಕಂಥ ಗಳಿಗೆ ಇದೆಯಲ್ಲ, ಅದು ಭಾರಿ ಶ್ರೇಷ್ಠವಾದ ಗಳಿಗೆ. ತೇಜಸ್ವಿ ಪಟೇಲರವರು ಮತ್ತು ಅವರ ಮನೆತನದಲ್ಲಿರ್ತಕ್ಕಂಥ ಮಹಿಮಾ ಪಟೇಲರವರಿಗೆ ವ್ಯತ್ಯಾಸ ಅಂದರೆ, ಯಾವ ಇಬ್ಬರು ಎಮ್ ಎಲ್ ಎಗಳಾಗಿ ಅವರು ಅಲ್ಲಿ ವಿಧಾನಸಭೆಯಲ್ಲಿ ಆಗಲಿ, ವಿಧಾನ ಪರಿಷತ್ ಆಗಲಿ, ಹಾಗೆ ರಾಜ್ಯಸಭಾದಲ್ಲಾಗಲಿ, ಲೋಕಸಭಾದಲ್ಲಾಗಲಿ ಭರ್ತಿ ಆಗಬೇಕು, ಆ ಸೀಟನ್ನು ತುಂಬಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಇಟ್ಟು, ನನ್ನ ಆಸೆ ಅವರಿಬ್ಬರು ಯಾರು ಮೊದಲಿಗರು, ಯಾರು ದೊಡ್ಡವರು, ಯಾರು ಚಿಕ್ಕವರು ಅಂತ ಅಂದೆ, ಅವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಶುಭ ಕೋರನ್ನ ಶುಭ ಹಾರೈಕೆ ಮಾಡ್ತಾ, ಬಂಧುಗಳೇ, ತಾವು ಈ ದಿವಸ ಜೆ ಎಚ್ ಪಟೇಲ್ರವರ ಮಾತನ್ನು ತಾವು ಆಲಿಸಿದ್ರಿ, ಅವರ ಮಾತನ್ನು ಕೇಳಿದ್ರು. ಒಬ್ಬ ಸಾಮಾನ್ಯ ಸಜ್ಜನಿಕೆಯ ವ್ಯಕ್ತಿಯವರು ಪಟೇಲರು ಮಾತಾಡ್ತಾರಂದ್ರೆ ಅವರ ಮಾತಿಗೆ ಜನ ಆವಾಗಲೇ ಮರಳಾಗ್ತಾ ಇದ್ರು. ಜೆ ಎಚ್ ಪಟೇಲ್ ಮಂತ್ರ ಹೇಗಿತ್ತು, ಯಾವ ರೀತಿ ಇತ್ತು ಅಂದರೆ, ಪಟೇಲರು ಬಂದಾಗ it's very humorous man. ಅವ್ರ ಮನೆಯಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ವಿಶೇಷವಾಗಿ ಮುಸ್ಲಿಂ ಬಾಂಧವರು ಎಲ್ಲರೂ ಸಹ ಅಲ್ಲಿ ಹೋಗ್ತಾ ಇದ್ರು. ಆಮೇಲೆ ಪಂಡಿತರು, ಪಾಮರು ಎಲ್ಲರೂ ಸಹ ಸೇರ್ಕೊಳ್ತಾ ಇದ್ರು. ಅಲ್ಲಿ ಚರ್ಚೆ ನಡೀತಾ ಇತ್ತು. ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ಏನೋ ವ್ಯತ್ಯಾಸ ಇದ್ದರೆ ನೇರವಾಗಿ ಅವರು ನೇರವಾಗಿ ಹೇಳ್ತಾ ಇದ್ರು, ಇದನ್ನ ಯಾಕೆ ತಿಂತೀಯ ಅಂತಂದರೆ ಇವ್ರು ಅವನ್ನು ಬಿಟ್ಟಿಲ್ಲ ನಾನು ತಿನ್ನೋದು. ಆಮೇಲೆ ಕರೆಂಟ್ ಎಲ್ಲಿ ಬರ್ತದೆ ಅಂತಂದರೆ ಮುಟ್ಟು ನೋಡು, ಯಾಕೆ ಬರಲ್ಲ ಕರೆಂಟು. ನಾನು ಈ ಸಂದರ್ಭದಲ್ಲಿ ಅವರನ್ನು ನೆನಪು ಮಾಡ್ಕೊಳ್ತಾ, ಅವ್ರ ಮಂತ್ರವನ್ನು ನೆನಪು ಮಾಡ್ಕೊಳ್ತಾ, ಅವರು ಕೊಟ್ಟಿರ್ತಕ್ಕಂಥ ಹಾದಿ ಬೀದಿಯಲ್ಲಿ ಮಾತುಗಳೇನಿದಾವೋ, ಅವರು ಹೇಳಿರ್ತಕ್ಕಂಥ ಮಾತುಗಳು ಎಷ್ಟು ಸತ್ಯ ಈ ಸಮಾಜಕ್ಕೆ, ಈಗಿನ ಪೀಳಿಗೆಗೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು. ಜೈ ಹಿಂದ್.